Jagadish Shettar ಸಾಹೇಬ್ರು ನಾಳೆ ಸಂಸದರಾಗ್ಬೇಕು ಮಾಡ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ನಿಮಗೂ ಬಹಳಷ್ಟು ಪಾಯಿಂಟ್ಗಳು ಇದಾವೆ, ಎಲ್ಲ ಮಾತಾಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪ್ರತಾಪ್ ಸಿಂಹ ಅವ್ರು ಮೈಸೂರದಿಂದ ಬಂದಾರ. ನಾಯನ ಘರ್ಕಿ ಮುರ್ಗಿ ದಾಲ್ ಬರಾಬರ್ ಹೇ ನಾಳೆ ಬರ್ತಿದ್, ಎಲ್ಲಿ ಎಲ್ಲಿ ಹೋಗ್ತಿದ್ದಿದ, ಎಲ್ಲಿ ಹೋಗಾಮಿದ, ಇಲ್ಲಿಂದ ಭಾಳ ಅಂದ್ರೆ 70 ಕಿಲೋಮೀಟರ್ ಬೆಳಗಾವ, ನಾಳೆ ಕರೆದ್ರೆ ಮತ್ತು ಓಡ್ಕೋತ ಬರ್ತಿದ್, ಎಲ್ಲಿ ಹೋಗಂಗಿಲ್ಲ. ಅದಕ್ಕೆ ನಾ ಭಾಳ ಉದ್ದ ಭಾಷಣ ಮಾಡಕ್ ಹೋಗೋದಿಲ್ಲ. ಪ್ರತಾಪ್ ಸಿಂಹ ಅವ್ರು ಬಂದು ಬ್ಯಾಟಿಂಗ್ ಮಾಡ್ಬೇಕಂತ ನಿಮ್ಮ ಎಲ್ಲರದು ಭಾವನೆ ಐತಿ, ಅವರು ಮಾತು ತಾವು ಕೇಳಬೇಕು. ನಿಮ್ಮ ಕೈ ಮುಗಿದು ವಿನಂತಿ ಇಷ್ಟ ಮಾಡೋದ, ಒಬ್ಬ ಒಳ್ಳೆ ಪ್ರಧಾನಿ ರಾಮ ಮಂದಿರ ಕಟ್ಟುವ ವೇಳೆಕ 13 ದಿವಸ ಉಪವಾಸ ಇಟ್ಟ ರಾಮ ಭಗವಾನ್ ಪ್ರತಿಷ್ಠೆ ಮಾಡುವಂತ ಧರ್ಮಗ ಬೆಲೆ ಕೊಡುವಂತ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಕೈ ಬಲ ಪಡಿಸುವಂತ ಕರ್ತವ್ಯ ಧರ್ಮ ನಿಮ್ದ ಎಲ್ಲರದು ಇದೆ. ತಾವೆಲ್ಲರೂ ಮಾಡ್ತಾರೆ ಅಂತ ವಿಶ್ವಾಸ ಇಟ್ಟ ಎಲ್ಲರೂ ಸೇರಿ ಬರುವಂತ 7ನೇ ತಾರೀಕ ರಮೇಶ್ ಜಾರಕಿಹೊಳಿ ಅವ್ರ ಕನ್ಸು ನನಸು ಮಾಡೋದಿದೆ, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡೋದಿದೆ, ಈ ದೇಶದಲ್ಲಿ ಇರುವಂತ ಧರ್ಮ ಸಂಸ್ಕೃತಿ ಉಳಿಸೋದಿದೆ. ಅದಕ್ಕೆ ನಮಗೇನ, ನಾವು ಈ ದೇಶ ಸ್ವತಂತ್ರ ಅಂತ ಹೇಳಿ ನಾವು ಯಾರೂ ಹುಟ್ಟಿಲ್ಲ, ನಾವು ಈ ದೇಶ ಏನೂ ಕೊಟ್ಟಿಲ್ಲ, ಈ ದೇಶದೊಳಗೆ ನಮ್ದು ಏನೂ ಕಾಂಟ್ರಿಬ್ಯೂಷನ್ ಇಲ್ಲ. ಎಷ್ಟೋ ಜನ ಪ್ರಾಣ ಕೊಟ್ಟ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಿದ್ದಾರೆ, ನಾವು ದೇಶ ಏನು ಕೊಟ್ಟಿಲ್ಲ. ಆದ್ರೆ ಈ ದೇಶದ ಸಂವಿಧಾನ ಬರ್ದಿನಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮಗೊಂದು ಫ್ರೀದಾಗ ಒಂದು ಏನು ಕೊಟ್ಟಿದ್ದಾರೆ ಅಂದ್ರೆ, ನಾವು ಹುಟ್ಟಾಗ ಒಂದು ಓಟ್ ಹಾಕುವಂತ ಅಧಿಕಾರ ಕೊಟ್ಟಿದ್ದಾರೆ. ಆ ಓಟ್ ಯಾರಿಗೆ ಹಾಕೋದಿದೆ? ಈ ದೇಶದ ರಕ್ಷಣೆ. ಕಾಡಿನ ರಾಜ ಹುಲಿ ಅಂತ ಹೇಳ್ತಾರೆ. ಆ ಕಾಡಿನ ರಾಜ ಹುಲಿ ಅಂತ ಹೇಳಲಿಕ್ಕೆ ಅಲ್ಲೇನು ಚುನಾವಣೆ ಇಲ್ಲ, ಲೋಕಸಭಾ ಚುನಾವಣೆ ಇಲ್ಲ, ವಿಧಾನಸಭಾ ಚುನಾವಣೆ ಇಲ್ಲ, ಯಾರು ವೋಟಿಂಗು ಮಾಡೋದಿಲ್ಲ. ಆದ್ರ ಹುಲಿಗ ಕಾಡಿನ ರಾಜ ಅಂತ ನಾವೆಲ್ಲರೂ ತಿಳ್ಕೊತೀವಿ, ಹೇಳ್ತೀವಿ. ಹಂಗೆ ಸದ್ಯಕ್ಕೆ ಬೆಳಗಾವಿಯಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಇರುವಂತ ಹುಲಿ ಈ ಕ್ಷೇತ್ರ ಶಾಸಕ ರಮೇಶ್ ಜಾರಕಿಹೊಳಿ ಅವ್ರಿಗೂ ಚುನಾವಣೆದ ಅವಶ್ಯಕತೆ ಇಲ್ಲ. ಆ ನಡವಳಿಕೆನೂ ಹೇಳ್ತೈತಿ, ಏನೇ ಮಾತಾಡೋದು ಅದು ಮಾಡಿ ತೋರಿಸೋದ. ನಾವ್ ಒಂದ್ ಕಡೆ ಮಾತಾಡ್ತಾ ಹೇಳಿ, ಗೋಕಾಕದ ಕರದಂಟ ಮತ್ತು ರಮೇಶ್ ಜಾರಕಿಹೊಳಿ ಅವ್ರ ಕರಂಟ ಎರಡೂ ಗೊತ್ತಾಗೋದಿಲ್ಲ. ಬಾಯಿ ಸಿಹಿ ಮಾಡ್ಬೇಕಾದ್ರೆ ಗೋಕಾಕ್ ಕರದಂಟ ತಿನ್ರಿ, ಮಯಾಂದು ಸೊಕ್ಕು ಮುರ್ಸ್ಕೊಳ್ಳೋದಿದ್ರ ಅವ್ರ ಕರೆಂಟು ಇದೆ. ಈಗ ಲೋಕಸಭಾ ಚುನಾವಣೆ ಇದೆ. ಸುಭಾಷ್ ಪಾಟೀಲ್ ಅವ್ರು ಹೇಳ್ರು, 19ಗೆ ಸುರೇಶ್ ಅಂಗಡಿಗೆ ಅವ್ರಿಗೆ ನೀವು 61,000 ಲೀಡ್ ಕೊಟ್ಟಿದ್ದೀರಿ. ನಮ್ಮ ಅಕ್ಕ ಮಂಗಲಾ ಅಂಗಡಿ ಅವರಿಗೆ 28,000 ಲೀಡ್ ಕೊಟ್ಟಿದ್ದಾರೆ. ಈಗ ರಮೇಶ್ ಜಾರಕಿಹೊಳಿ ಅವರ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಇಬ್ರು ಕೂಡಿ 1.5 ಲಕ್ಷ ಲೀಡ್ ಕೊಡ್ತಾರಂತ ನನ್ನ ವಿಶ್ವಾಸ ಇದೆ. ನಿಮ್ಮದಂತೂ 100ಕ್ಕೆ 100 ಇದೆ. ಮತ್ತೆ ಇಲ್ಲಿ 1.5 ಲಕ್ಷ ಆದ್ರೆ ಆ ತಿರ್ಗಾಕದಿತ್ಲ ಇವತ್ತು ಗೋಕಾಕದಾಗು ಆ ಗಾಡಿ ಎಷ್ಟು ಬೇಕಷ್ಟು ತಿರುಗಲಿ, ಆ ಗಾಡಿ ಗ್ಯಾರೇಜ್ದಾಗ ಹೋಗೋದೈತಿ, ಇದ್ರಾಗ ಎರಡು ಮಾತಿಲ್ಲ.
ಅದಕ್ಕೆ ನೀವು ಎಲ್ಲರದು ಜವಾಬ್ದಾರಿ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಈ ಚುನಾವಣೆ ಜಗದೀಶ್ ಶೆಟ್ಟರ್ ಸಾಹೇಬ್ರದಲ್ಲ, ಈ ಚುನಾವಣೆ ಬಿಜೆಪಿ ಕಾಂಗ್ರೆಸ್ ಅಲ್ಲ, ಧರ್ಮದ ಇದು ಅದ. ಆದ್ರೆ ನಾ ಗೋಕಾಕದಾಗ ಹೇಳೋದು, ಈ ಚುನಾವಣೆ ರಮೇಶ್ ಜಾರಕಿಹೊಳಿ ಅವರ ಪ್ರತಿಷ್ಠೆ ಇದೆ, ನೆನಪಿಟ್ಕೊಡಿ. ಈ ಸಲ ನೀವೆಲ್ಲರೂ ಕೂಡ ಏನ 19 ವಿಶ್ವಾಸ ಇಟ್ಟು 61,000 ಕೊಟ್ಟಿದ್ದೀರಿ, 28,000 ಮಂಗಳ ಅಂಗಡಿ ಅಕ್ಕ ಅವ್ರು ಕೊಟ್ಟಿದ್ದೀರಿ. ಈಗ ಇಲ್ಲಿ ಗೋಕಾಕದಿಂದ 70,000ಕ್ಕಿಂತ ಜಾಸ್ತಿ ಲೀಡ್ ಕೊಟ್ಟ ನಮ್ಮ ಹುಲಿ ರಮೇಶ್ ಜಾರಕಿಹೊಳಿ ಮತ್ತೊಮ್ಮೆ ಬೆಳಗಾವಿಗೆ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಭಾಜಪ ರಾಜಕೀಯ ಕ್ಷೇತ್ರದಲ್ಲಿ ತಂದೆ ಅಂತ ಒಂದು ವೈಯಕ್ತಿಕ ಒಂದು ಗುರಿ ಸಾಧಿಸುವಂತ ಅವ್ರದ್ದೇನು ಧ್ಯೇಯ ಇದೆ, ಅದಕ್ಕೆ ಶಕ್ತಿ ಕೊಡುವಂತ ಕೆಲಸ ತಾವೆಲ್ಲರೂ ಮಾಡ್ಬೇಕು. ನಾ ಇಲ್ಲಿ ಕುಂತು ಮತ್ತೊಂದನ್ನು ನೋಡ್ತೇನೆ, ಗೋಕಾಕದಾಗ ಬಂದಾಗ ನಾವು ಬೇರೆ ಕಡೆ ಹೋದಾಗ ಬೇರೆ ಚಿತ್ರ ಇರ್ತೈತಿ, ಇಲ್ಲಿ ಬೇರೆ ಇರ್ತೈತಿ. ಗೋಕಾಕದಲ್ಲಿ ಇಲ್ಲಿ ಹಿಂದೂ ಮುಸಲ್ಮಾನ್ ಬಾಂಧವರು ಪ್ರೀತಿಲಿ ಕೂತಿನವ್ರು ಇರ್ತಾರೆ. ನಮ್ ಬ್ಯಾರೆ ಸಭಾದಾಗ ಸಿಗೋದಿಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು. ಯಾಕೆ ನನ್ನ ಮೇಲೆ ಸಿಟ್ಟೈತಿ ಇನ್ನೂ ನನಗೆ ಅರ್ಥ ಆಗಿಲ್ಲ. ಮುಸಲ್ಮಾನ್ ಬಾಂಧವ್ರಿಗೆ ನಂದು ಒಂದೇ ಒಂದು ಪ್ರಶ್ನೆ, 10 ವರ್ಷ ಆತು ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆಗಿ, ನಿಮ್ಗೆ ಎಲ್ಲಷ್ಟು ತ್ರಾಸಾಗಿಲ್ಲ, ಆಗೋದೂ ಇಲ್ಲ. ನೀವೇ ಅಷ್ಟೇ ಮಹತ್ವದವರ ಎಷ್ಟು ಹಿಂದೂ ಬಾಂಧವರು ಇದ್ದಾರೆ. ಆದ್ರೆ ನಂದು ವಿನಂತಿ ಅಷ್ಟೇ, 70 ವರ್ಷ ಮೋಸ ಮಾಡುವಂತ ಕಾಂಗ್ರೆಸ್ ಮೇಲೆ ವಿಶ್ವಾಸ ಇಟ್ಟಿದ್ದೀರಿ, ನಮ್ಮ ಮೇಲೂ ವಿಶ್ವಾಸ ಇಡ್ರಿ. ರಾಮದ ಪೂಜೆ ಆಗ್ತೈತಿ, ರಹೀಮದಕ್ಕೂ ನಾವು ಗೌರವ ಕೊಡ್ತೇವಿ. ಒಂದ್ ಕಡೆ ನಾವು ವಿಶೇಷವಾಗಿ ಹೇಳಿದ್ದೇನೆ, ನಮ್ಮ ಹಿಂದೂ ಅವ್ರದ ದೀಪಾವಳಿ ಹಬ್ಬ, ನಿಮ್ದು ರಂಜಾನ. ರಂಜಾನ್ ಅಂದ್ರೆ RAMZAN ಇಂಗ್ಲಿಷ್ದಲ್ಲಿ ಬರೀತಾರು. ಮತ್ತೆ ದಿವಾಳಿವಾಗ ದೀಪಾವಳಿಗ DIWALI ಅಂತ ಬರೀತಾರೆ, ಕೊನೆಗೆ ALI ಬರ್ತೈತಿ. ದಿವಾಳಿದಾಗ ಅಲ್ಲಿ ಅಲಿ ಅದಾನು, ರಂಜಾನ್ದಾಗ ಮುಂದೆ ರಾಮ ಅದಾನು. ಅಲಿ ಮತ್ತು ರಾಮ ಕೂಡಿ ಈ ದೇಶ ಒಳ್ಳೆಯ ರೀತಿಯಿಂದ ನಡ್ಸ್ಕೋಬಹುದು. ನಾನು ನಿಮಗೆ ಪ್ರಶ್ನೆ ಮಾಡ್ತೇನೆ ಇಷ್ಟೇ, ಯಾರಿಗೆ ಓಟ್ ಹಾಕೋದಂತ ಪ್ರಶ್ನೆ ಎಲ್ಲರೂ ಮಾಡ್ತಾ ಇದ್ದಾರೆ. ಅಲ್ರಿ, ಸಣ್ಣ ಮಗು ಕೇಳ್ರೆ ಹೇಳ್ತೈತಿ, ಈ ದೇಶ ಸುರಕ್ಷಿತ ಉಳಿಬೇಕಾದ್ರ, ಈ ದೇಶದ ಧರ್ಮ ಸಂಸ್ಕೃತಿ ಸುರಕ್ಷಿತ ಉಳಿಬೇಕಾದ್ರ, ಈ ದೇಶಕ್ಕೆ ಇಡೀ ಜಗತ್ತಿನಲ್ಲಿ ಗೌರವ ಕೊಡುವಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕೈ ಬಲ ಪಡಿಸ್ಬೇಕಾದ್ರೆ ಈ ಬರುವಂತ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಿ ಆ ನರೇಂದ್ರ ಮೋದಿ ಅವರ ಕೈ ಬಲ ಪಡಿಸುವಂತ ಜವಾಬ್ದಾರಿ ಪ್ರತಿಯೊಬ್ಬ ಭಾರತೀಯರದಿದೆ. ರಾಮ ಮಂದಿರ್ ಕಟ್ಟಿದ್ದು ನಾವು ಎದಿ ತಟ್ಟಿ ಹೇಳ್ತೀವಿ. ಕಾಂಗ್ರೆಸ್ ಅವರು ಸಾವಕಾಶ ನಮ್ಮ ಮುಸ್ಲಿಂ ಬಾಂಧವ್ರ ಕಿವಿಯಾಗಿ ಹೇಳ್ತಾರ, ನೋಡ್ರಿ ನಾವು ರಾಮ ಮಂದಿರ್ ಕಟ್ಟಕ್ ಕೊಟ್ಟಿಲ್ಲ, ಅವ್ರು ಕಟ್ಟಿದಾರು, ನಿಮ್ಮ ಮೇಲೆ ಅನ್ಯಾಯ ಮಾಡಿದರು. ಅಯ್ಯಪ್ಪ, ಈ ಭಾರತ ದೇಶದಲ್ಲಿ ರಾಮ ಮಂದಿರ ಆಗೋದ ತಪ್ಪಲ್ಲಲ್ವಾ? ಮತ್ತೊಂದು ಸ್ವಲ್ಪ ಬಹುಶಃ ಪೇಪರ್ ಓದೋದಿಲ್ಲ, ಟಿವಿನೂ ನೋಡೋದಿಲ್ಲ. ದುಬೈದಲ್ಲಿ ಹೋಗಿ, ದುಬೈ ಇಸ್ಲಾಂ ರಾಷ್ಟ್ರ, ನಮ್ಮ ಮುಸ್ಲಿಂ ಬಾಂಧವರ ರಾಷ್ಟ್ರ, ಆ ದುಬೈದಲ್ಲಿ ಹೋಗಿ ಹಿಂದೂ ಮಂದಿರ ಕಟ್ಟುವಂತ ಗಂಡಸ್ತನ ತೋರಿಸಿದಂತ ಪ್ರಧಾನಿ ನರೇಂದ್ರ ಮೋದಿ.
ಅಲ್ಲಿ ಮುಸ್ಲಿಂ ಬಾಂಧವ್ರ ಮನಸ್ಸು ಗೆಲ್ಸಿ ಗೆಲ್ಲಿ ಅಲ್ಲಿ ಹಿಂದೂ ಗುಡಿ ಕಟ್ತಾ ಇದ್ದಾರೆ. ಮತ್ತೆ ಇಲ್ಲಿ ರಾಮ ಮಂದಿರ ಕಟ್ರೆ ಏನ್ ತಪ್ಪಿದೆ? ನಮ್ ನರೇಂದ್ರ ಮೋದಿಜಿ ಅವ್ರು ಹೇಳಿದ್ದಾರೆ ಮುಸಲ್ಮಾನ್ ಬಾಂಧವರಿಗೆ, ನೀವು ಮಸ್ಜಿದ್ ಕಟ್ರಿ, ನಾವು ರಾಮ ಮಂದಿರ ಕಟ್ತೀವಿ, ಇಬ್ರು ಕೂಡ ಇಲ್ಲಿ ನಾಡಿನಲ್ಲಿ ಬಾಳೆ ಮಾಡೋದಿದೆ. ನಿಮ್ಮಲ್ಲಿ ಏನಾರು ಬಂದ್ರೆ ಇಮ್ರಾನ್ ಖಾನ್ ಬರೋದಿಲ್ಲ, ನಾನು ಬರವಿದ್ದೇನೆ. ನಿಮ್ಮಲ್ಲಿ ಏನ್ ಬಂದ್ರೆ ಪಾಕಿಸ್ತಾನದಿಂದ ಯಾರು ಬರೋದಿಲ್ಲ, ನಾವ ನೀವು ಕೂಡಿ ಅಣ್ಣ ತಮ್ಮದಿರ್ ತರ ಇರೋದಿದೆ ಅಂತ ನರೇಂದ್ರ ಮೋದಿಜಿ ಅವ್ರು ಹೇಳಿದ್ದಾರೆ. ನಾ ನಮ್ಮ ಹಿಂದೂ ಬಾಂಧವರಿಗೂ ಅಷ್ಟೇ ಹೇಳೋದ, ನಿಮಗೆ ಪ್ರಶ್ನೆ ಇದೆ, ರಾಮ ಮಂದಿರ್ ಕಟ್ಟವ್ರು ಬೇಕಾದ್ರೆ ಬಿಜೆಪಿಗೆ ಓಟ್ ಹಾಕ್ರಿ, ರಾಮ್ ಇಲ್ಲ ಅಂತ ಹೇಳೋರು ಕಾಂಗ್ರೆಸ್ ಓಟ್ ಹಾಕುವಂತ ಔಲಾದ ನೋವು ಇಲ್ಲ ಅಂತ ಹೇಳುವಂತ ಅವಕಾಶ ಅವಶ್ಯಕತೆ ಇಲ್ಲ. ರಾಮ ಹುಟ್ಟಿಲ್ಲ ಅಂತ ಹೇಳುವಂತ ಕಾಂಗ್ರೆಸ್ ಹುಟ್ಟಿಲ್ಲ, ರಾಮ ಈ ದೇಶದಾಗ ಹುಟ್ಟಿಲ್ಲ ಅಂತ ಹೇಳ್ತಾರು ಕಾಂಗ್ರೆಸ್ದವ್ರ. ನಾವ್ ಹೇಳ್ತೀವಿ ರಾಮ ನಮ್ಮ ದೈವತ, ನಮ್ಮ ಪೂಜನೀಯ ಅಂತ. 500 ವರ್ಷ ದೇಶದ ಪ್ರತಿಯೊಬ್ಬ ವ್ಯಕ್ತಿ ಕನಸು ನೋಡ್ತಾ ಇದ್ದ ರಾಮ ಮಂದಿರ ಆಗ್ಬೇಕಂತ. ಆ ರಾಮ ಮಂದಿರ ಕಟ್ಟುವಂತ ಕೆಲಸ ನರೇಂದ್ರ ಮೋದಿಜಿ ಅವರು ಮಾಡಿದ್ದಾರೆ. ಆ ರಾಮ ಮಂದಿರ ಕಟ್ಟಿಲ್ಲ ಅವರು ನರೇಂದ್ರ ಮೋದಿ ಬೇಕು, ಏನೋ ರಾಮ ಹುಟ್ಟಿಲ್ಲ ಅಂತ ಹೇಳುವಂತ ಕಾಂಗ್ರೆಸ್ದವ್ರು ಬೇಕು, ಆ ಥರದ ತೀರ್ಮಾನ ಮಾಡುವಂತ ಜವಾಬ್ದಾರಿ ನಿಮ್ದು ಇದೆಯಲ್ಲ. ಅಷ್ಟೇ ಅಲ್ಲ, ಯುಕ್ರೇನ್ ಯುದ್ಧ ಆತು, ಯುಕ್ರೇನ್ ಮತ್ತು ರಷ್ಯಾದ. ಆ ಯುಕ್ರೇನ್ ದೇಶದಲ್ಲಿ ಭಾರತದಿಂದ ಕಲೀಲಿಕ್ಕೆ ಹೋಗಿದಂತ 20,000 ಮಕ್ಕಳು ಅಲ್ಲಿ ಕಲಿತಾ ಇದ್ರು. ಯುದ್ಧ ಪ್ರಾರಂಭ ಆತು. ಇಬ್ರು ರಾಷ್ಟ್ರೀಯ ಅಧ್ಯಕ್ಷರ, ರಷ್ಯಾ ಅಧ್ಯಕ್ಷನು ಮತ್ತೆ ನಮ್ಮ ಯುಕ್ರೇನ್ ಅಧ್ಯಕ್ಷ ಇಬ್ರು ಹಠವಾದಿ. ಅಮೆರಿಕ ಅಂತ ಇದು ನಾಯನ್ ಹೇಳೋದಿಲ್ಲ, ಜಪಾನ್ದವ್ರು ಅಂತ ನಾವೇನು ಮಾತಾಡೋದಿಲ್ಲ, ಬೇರೆ ದೇಶದವ್ರು ಯಾರು ಮಾತಾಡ್ಲಿಕ್ಕೆ ತಯಾರಿಲ್ಲ. ನಮ್ಮ ನರೇಂದ್ರ ಮೋದಿಜಿ ಒಬ್ರು ಒಂದು ಫೋನ್ ಮಾಡ್ತಾರೆ ಯುಕ್ರೇನ್ ಅಧ್ಯಕ್ಷರಿಗೆ ಮತ್ತು ರಷ್ಯಾ ಅಧ್ಯಕ್ಷರಿಗೆ, ನನ್ನ ಭಾರತ ದೇಶದ 20,000 ಮಕ್ಕಳು ನಿಮ್ಮ ದೇಶದಲ್ಲಿ ಕಲಿತಾ ಇದ್ದಾರೆ, ನೀವು ಯುದ್ಧ ಮಾಡೋದು ಸರಿಯಲ್ಲ, ಆದ್ರೆ ನಿಮ್ದಾದ ಪ್ರಶ್ನೆ, ಯುದ್ಧ ಮಾಡೋದು ಇದನ್ನು ಇಲ್ಲ ನಿಮಗ್ ಬಿಡ್ತೀವಿ, ಆದ್ರೆ ನನ್ನ ದೇಶದ 20,000 ಮಕ್ಕಳಿಗೆ ನನ್ನ ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, 6 ತಾಸು ನೀವು ಯುದ್ಧ ಬಂದಿಡಬೇಕು. ಇದು ಗಂಡಸು ಮಾತಾಡೋದು ಆವಾಜೋ ಬ್ಯಾರೆದವ್ರದ? ಈ ನರೇಂದ್ರ ಮೋದಿ ಅಂದ್ರೆ ಗಂಡಸು ಪ್ರಧಾನಿ. ಒಂದು ಫೋನ್ ಮಾಡಿ ಯುಕ್ರೇನ್ ಮತ್ತು ರಷ್ಯಾದ ಯುದ್ಧ 6 ತಾಸು ನಿಲ್ಲಿಸುವಂತ ಗಂಡಸ್ತನ ಯಾವ ಪ್ರಧಾನಮಂತ್ರಿ ಕಡೆ ಇದ್ರ ಆಗ ನಮ್ಮ ನಿಮ್ಮ ನರೇಂದ್ರ ಮೋದಿ ಕಡೆ ಅಂತ ನಾನು ಹೆಮ್ಮೆದಿಂದ ಹೇಳ್ತಾ ಇದ್ದೇನೆ. ದೇಶದಲ್ಲಿ ಕರ್ಕೊಂಡು ಬರ್ತಾನೆ ಆ ಪ್ರಧಾನಮಂತ್ರಿ ಬೇಕು. ಏನು ದಾಡಿ ಬೆಳೆಸಿ इधर से आलू डालो उधर से सोना निकलता है. भगवान शंकर, भगवान कृष्ण, सभी लोग तपस्वी थे, उन्होंने जीएसटी लगाया था क्या? ಈ ರಾಹುಲ್ ಗಾಂಧಿ ಕೇಳ್ತಾ, ಎರಡು ಕೈ ಹೊಯ್ಕೊಳ್ಳೋದು ಏನು ಪ್ರಶ್ನೆ ಬಿದ್ದಿತ್ತು ನನಗೆ. GST ಹಚ್ಚಿದ್ರೆ ಏನಂತ ರಾಹುಲ್ ಗಾಂಧಿ ಕೇಳ್ತಾನೆ. ಅದು ಯಾರ? ಭಗವಾನ್ ಶಂಕರ ಮತ್ತು ಭಗವಾನ್ ಕೃಷ್ಣ GST ಹಚ್ಚಿದ್ರೆ ಏನಂತ.
ಇವು ದೇಶದ ಪ್ರಧಾನಿ ಆಗ್ಬೇಕಂತ ಕಾಂಗ್ರೆಸ್ನವ್ರು ಕನಸು ನೋಡ್ತಾರ. ನಮ್ಮ ಭಾರತ ದೇಶದ ಪಬ್ಲಿಕ್ ಇಷ್ಟು ಹುಚ್ಚಿಲ್ಲ, ಯಾರಿಗೇನ್ ಮಾಡ್ಬೇಕು ಅವ್ರಿಗೆ ಗೊತ್ತಿದೆ. ಎಲ್ಲಿವರೆಗ ಈ ಭಾರತ ದೇಶದ ನಮ್ಮ ಬಾಂಧವರ ಜಾಗೃತಿ ಇದ್ದಾರೆ ಅಲ್ಲಿವರೆಗೆ ಕಾಂಗ್ರೆಸ್ದವ್ರು ಎಷ್ಟು ಬೇಕಾಷ್ಟು ಜೋಳಿಗೆ ತಗೊಂಡು ತಿರುಗಲಿ, ರಾಹುಲ್ ಗಾಂಧಿ ಪ್ರಧಾನಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಮತ್ತೊಮ್ಮೆ ಮೂರನೇ ಸಲ ಪ್ರಧಾನಿ ಆಗುದ ನರೇಂದ್ರ ಮೋದಿ ಅವರೇ ನೇತೃತ್ವದಲ್ಲಿ ಈ ದೇಶದಲ್ಲಿ ಮತ್ತೊಮ್ಮೆ ಸರ್ಕಾರ ಆಗೋದಿದೆ. ನಾ ಒಂದೇ ಮಾತು ಹೇಳ್ತೇನೆ, ನಿಮ್ಗೆ ರೋಡ್ ಬೇಕು, ಗಟರ್ ಬೇಕು, ಕುಡಿ ನೀರು ಬೇಕು, ಎಲ್ಲ ಬೇಕು. ಅದು ಮಾಡಕ್ ರಮೇಶ್ ಜಾರಕಿಹೊಳಿ ಇದಾರ್ರಿ, ಅದು ಶಾಸಕರು ಮಾಡೋದ. ಈ ದೇಶ ಸುರಕ್ಷಿತ ಉಳಿಬೇಕಾದ್ರ, ಈ ದೇಶದ ಧರ್ಮ ಸಂಸ್ಕೃತಿ ಸುರಕ್ಷಿತ ಉಳಿಬೇಕಾದ್ರ, ಈ ದೇಶಕ್ಕೆ ಜಗತ್ತಿನಲ್ಲಿ ಗೌರವ ಸಿಗ್ಬೇಕಾದ್ರ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು. ಮತ್ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಾದ್ರ ನೀವು ಬರುವಂತ ಇವತ್ತು 7 ತಾರೀಕಿದೆ, ಕರೆಕ್ಟ್ ಒಂದು ತಿಂಗಳಿಂದ 7ನೇ ತಾರೀಕು ಮೇಲ್ಕಾಸ್ ಬೆಳಿಗ್ಗೆ 10 ಗಂಟೆ ಮೊದಲು ಹೋಗೋದಿದೆ. ಮತ್ ಎಲ್ಲರೂ ಕಮಲ್ ಎದುರುಗಡೆ ಇರುವಂತ ಬಟನ್ ಒತ್ತಿ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ದಿಲ್ಲಿ ಕಳಿಸುವಂತ ವ್ಯವಸ್ಥೆ ಮಾಡೋದು ಗುರಿ ಇಟ್ಕೊಂಡು ನಾವು ಎಲ್ಲರೂ ಕೆಲಸ ಮಾಡೋದಿದೆ. ಈ ತಾವು ಯಾರೂ ಮರೆಯುವಂಗಿಲ್ಲ ಅಂತ ನನಗೆ ವಿಶ್ವಾಸ ಇದೆ. ಏನೇನೋ ಪ್ರಶ್ನೆ ಮಾಡಕದಾರ ಅವ್ರು, ಹೊರಗಿನವ್ರ ಒಳಗಿನವ್ರ. ನಾವೊಂದ್ ಕಡೆ ಪ್ರಶ್ನೆ ಮಾಡಿನೆ, ರಾಹುಲ್ ಗಾಂಧಿ ದಿಲ್ಲಿದಿಂದ ಕೇರಳಕ್ಕೆ ಹೊಂಟು ವಾಯನಾಡಕ್ಕೆ ಇಲೆಕ್ಷನ್ ಮಾಡ್ತಾ ಇದ್ದಾನ, ಅದು ನಡೀತೈತಿ. ಸೋನಿಯಾ ಗಾಂಧಿ ಬಳ್ಳಾರಿಗೆ ಬಂದಿಳು, ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ ನಿಮ್ಗ. ಈಗೂ ಬದಾಮಿದಿಂದ ಸಿದ್ದರಾಮಯ್ಯ ಬದಾಮಿ ಇದು ಮೈಸೂರದಿಂದ ಬದಾಮಿಗೆ ಬಂದ್ರು, ಅದು ನಡೀತು. ಮತ್ ಜಗದೀಶ್ ಶೆಟ್ಟರ್ ಇಲ್ಲಿ ಧಾರವಾಡದಿಂದ ಓಡ್ಕೋತ ಹೋದ್ರ, ಬೆಳಿಗ್ಗೆ ಹೋದ್ರ 12 ಗಂಟೆಗೆ ಮುಟ್ತೇವೆ ಧಾರವಾಡಕ್ಕೆ. ನಿಮಗೇನು ತೊಂದರೆ ಆಗ್ತಾ ಇದೆ? ಇದು ಬರೀ ನಾಟಕ ಇದೆ, ಏನಾರು ಹೇಳೋದು ಕಾರಣ ನಿಮ್ಗೆ ಗೊತ್ತಿರ್ಲಿ. ಮತ್ತೊಂದು ಹೇಳ್ತೇನೆ, ನಾ ಇಲ್ಲಿವರೆಗೆ ಹೇಳಿಲ್ಲ, ನನಗೂ ಫೋನ್ ಬಂದಿತ್ತು, ಸಂಜಯ್ ಪಾಟೀಲ್ ರೇ ನೀವು MP ಆಗ್ಬೇಕಾಗಿತ್ತು, ಕರೆಕ್ಟ್ ಕ್ಯಾಂಡಿಡೇಟ್ ರೀ, ನಿಮ್ಮ ಮೇಲೆ ಭಾಳ ಮೋಸ ಮಾಡ್ರ ನೋಡ್ರಿ, ನಿಮ್ಗೆ ಭಾಳ ಅನ್ಯಾಯ ಮಾಡ್ರ, ನೀವು ಬರೀ ಸುಮ್ ಕೊಡ್ರಿ, ನಾವು ಉಳ್ಕಿದ್ ನೋಡ್ಕೋತೇವೆ. ನಾನೇ ಒಂದು ತಂದೆ ತಾಯಿಗೆ ಹುಟ್ಟಿನಂತ ಸಂಜಯ್ ಪಾಟೀಲ್ ಅದಾನ. ಎಲ್ಲಿವರೆಗೆ ಉಸುಲು ನಡೀತಿತ್ತಲ್ಲ ಅಲ್ಲಿವರೆಗೆ ಬಿಜೆಪಿ ಕಮಲ ನರೇಂದ್ರ ಮೋದಿ ಇದು ಬಿಟ್ರೆ ಬ್ಯಾರೆ ನನಗೆ ಗೊತ್ತಿಲ್ಲ. ಇದು ಕಾಂಗ್ರೆಸ್ದಲ್ಲ, ಇದು ಬಿಜೆಪಿದು ಪ್ರಾಡಕ್ಟ್ ಇದೆ. ಏನು ನಡೆಯಂಗಿಲ್ಲ. ನನಗೆ ಮತ್ತೊಂದು ಪ್ರಶ್ನೆ ಮಾಡಿದ್ ನಮ್ಮ ಒಬ್ಬ ಕಾರ್ಯಕರ್ತ, ನಿನ್ನೂ ನಾ ಒಂದ್ ಕಡೆ ಮಾತಾಡುವ ಕೇಳಿ, ಈಗ ಒಂದು ಫ್ಯಾಷನ್ ಹೊಂಟೈತಿ ಕಾಂಗ್ರೆಸ್ದವ್ರ, ಇದೇನ್ ಕೇಸರಿ ಶಲ್ಲೆ ಐತಲ್ಲ, ಆ ಕಾಂಗ್ರೆಸ್ದವ್ರ ಕೇಸರಿ ಶಲ್ಲೆ ಹಾಕೊಳಕದಾರ, ಸಾಪಾ ಕಟ್ಕೊಳಕದಾರ, ದೊಡ್ಡ ದೊಡ್ಡ ಫ್ಲಾಗ್ ತಗೊಂಡು ಓಡಾಕದಾರ, ನಾವು ಹಿಂದೂ ಇದೇವಿ, ನಮಗೂ ಈ ಓಟ್ ಹಾಕ್ರಿ ಅಂತ. ಒಬ್ಬ ಕಾರ್ಯಕರ್ತ ಬಂದ ನನಗೆ ಕೇಳ್ತಾ ಇದ್ದಾನೆ, ಸರ್ ಸರ್ ಕಾಂಗ್ರೆಸ್ದವರು ಕೇಸರಿ ಶಲ್ಲೆ ಕೇಸರಿ ಫೇಟ ಕಟ್ಕೊಂಡು ತಿರ್ಗಾಕದಾರು ಮತ್ತು ಎಲ್ಲ ಓಟ್ ಆ ಕಡೆ ಹೋಗ್ತಾವಲ್ಲ ಅಂತ. ನಾನು ಒಂದು ಹಿಂದಿದಲ್ಲಿ ಗಾದೆ ಮಾತಿದೆ ಅನ್ನ, शेर की खाल पहनने से गिदड़ शेर नहीं बनता, शेर की खाल पहनने से गिदड़ शेर नहीं बनता, केसरी शाल ओढ़ने से कोई कांग्रेस वाला बीजेपी वाला नहीं बनता. ನೀವು ಎಷ್ಟು ಬೇಕಾ ಶಲ್ಲೆ ಓಡ್ರಿ, ಏನ್ ಮಾಡ್ರು ಬಿಜೆಪಿ ಹಿಂದೂ ಧರ್ಮ ಹಿಂದೂ ಸಂಸ್ಕೃತಿ ಉಳಿಸೋ ಜೊತೆಗ ಮುಸಲ್ಮಾನರಿಗೆ ಗೌರವ ಕೊಟ್ಟ ಈ ದೇಶ ಉಳಿಸುವಂತ ಕೆಲಸ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಆ ನರೇಂದ್ರ ಮೋದಿ ಕೈ ಬಲ ಪಡಿಸುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಿಮ್ಗೆ ಒಂದ ನನಗೆ ಹೇಳುವುದಿದೆ, 23 ವರ್ಷ ಆಯ್ತು ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾಗಿ. 23 ವರ್ಷದಲ್ಲಿ 13 ವರ್ಷ ಗುಜರಾತದ ಮುಖ್ಯ. ನಾವು ಹೊಲಕ್ಕೆ ಹೋಗಾವಿದ್ದೇನೆ, ನನ್ನ ಮಾವನ ಮನೆಗೆ ಹೋಗಾವಿದ್ದೇನೆ, ನನಗೆ ರಜೆ ಬೇಕು. ಆದ್ರೆ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಒಂದು ದಿವಸ ರಜೆ ತಗೋತಾ ಇಲ್ಲ. 24 ತಾಸು, 4 ತಾಸಲ್ಲಿ 18 ತಾಸು ಕೆಲಸ ಮಾಡಿ ದೇಶ ಸಲ ಕೆಲಸ ಮಾಡುವಂತ ಪ್ರಧಾನಿ ನರೇಂದ್ರ ಮೋದಿ. ಮತ್ತೊಂದು ಮಾತು ನಾನು ಹೇಳ್ತೇನೆ, ನನಗೆ ಹಿಡ್ದ ಸ್ವಲ್ಪ ಮಳಿ ಜೋರಾದ್ರೆ ನೆಗಡಿ ಚಾಲು ಆತ, ಸ್ವಲ್ಪ ಬಿಸಿಲು ಬಂದ್ರೆ ಎಸಿ ಹಚ್ಚುದುನ ನಮಗ್ ಕೆಮ್ಮ ನೆಗಡಿ ಜ್ವರ ಬಂದಿಲ್ಲ ಅಂತ ಒಬ್ಬ ವ್ಯಕ್ತಿ ಸಿಗೋದಿಲ್ಲ. ಇಲ್ಲಿ ಕೂತಿದ್ದೇವಲ್ಲ, ಒಬ್ರು ಹೇಳ್ರಿ ನನ್ಗೆ ಯಾವಾಗ ಜ್ವರ ಬಂದಿಲ್ಲ, ನನ್ಗೆ ಯಾವಾಗ ಕೆಮ್ಮು ಬಂದಿಲ್ಲ, ನನ್ಗೆ ಯಾವಾಗ ನೆಗಡಿ ಬಂದಿಲ್ಲ ಅಂತ. ನಮ್ಗೆಲ್ಲರಿಗೂ ಅದು ಸ್ವಾಭಾವಿಕ. ಆದ್ರೆ ನಾನೇ 20-30 ವರ್ಷ ನೋಡ್ತಾ ಇದ್ದೇನೆ, ನರೇಂದ್ರ ಮೋದಿಗೆ ಜ್ವರ ಬಂದಿಂದು ನೋಡಿಲ್ಲ, ನೆಗಡಿ ಬಂದಿಂದು ನೋಡಿಲ್ಲ, ಕೆಮ್ಮು ಬಂದಿಂದು ನೋಡಿಲ್ಲ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ದೇವ್ರದ ಆಶೀರ್ವಾದ ತಗೊಂಡು ಬಂದಿನ ಅಂತ ಒಬ್ಬ ವ್ಯಕ್ತಿ ದೇಶದ ಪ್ರಧಾನಿಯಾಗಿದ್ದಾನೆ. ಈ ದೇಶಕ್ಕೆ ಉಳ್ಸಾಕ, ಈ ದೇಶ ಬೆಳ್ಸಾಕ, ಈ ದೇಶ ಜನರ ಪರವಾಗಿ ಮತ್ತೊಂದು ಮಾತನ್ನ ಎಲ್ಲಾ ಕಡೆ ಹೇಳ್ತಾ ಇದ್ದೇನೆ, ಯಾರು ತಪ್ಪು ಭಾವಿಸಬಾರ್ದು. ನನಗೆ ಹಿಡ್ದ ನನಗನ್ಸ್ತೈತಿ, ನಾ 2 ಸಲ MLA ಇದ್ದೀನಿ, ನನ್ನ ಮಗ MLA ಆಗ್ಬೇಕಂತ. ನಾ ಇವಾಗ ಸುಭಾಷ್ ಪಾಟೀಲ್ MLA ಆಗ್ಬೇಕಂತ ಚಿಂತನೆ ಮಾಡುವುದಿಲ್ಲ, ನನ್ನ ಮಗ MLA ಆಗ್ಬೇಕು. ಸೋನಿಯಾ ಗಾಂಧಿಗ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡೋದಿದೆ, ಲಾಲು ಪ್ರಸಾದ್ಗ ತೇಜಸ್ವಿ ಯಾದವ್ ತನ್ನ ಮಗಗ ಮುಖ್ಯಮಂತ್ರಿ ಮಾಡೋದಿದೆ. ಇಲ್ಲೇ ಬಾಜು ಮಹಾರಾಷ್ಟ್ರ ಐತಲ್ಲ, ಅಲ್ಲಿ ಉದ್ಧವ್ ಠಾಕ್ರೆಗ ತನ್ನ ಮಗ ಆದಿತ್ಯ ಠಾಕ್ರೆಗ ಮುಖ್ಯಮಂತ್ರಿ ಮಾಡೋದಿದೆ. ಅಂದ್ರೆ ಎಲ್ಲರೂ ತನ್ನ ತನ್ನ ಮಕ್ಕಳದ ಚಿಂತನೆ ಮಾಡಕದಾರ. ನಾನ್ ನಿಮಗ್ ಪ್ರಶ್ನೆ ಮಾಡ್ತೇನೆ, ನರೇಂದ್ರ ಮೋದಿಗೆ ಮಕ್ಕಳು ಇಲ್ಲ, ಹೆಂಡತಿನೂ ಇಲ್ಲ, ಏನೂ ಇಲ್ಲ, ಯಾರ್ದು ಚಿಂತೆ ಮಾಡ್ತಾ ಇದ್ದಾರೆ? ನಿಮ್ದು ಚಿಂತನೆ ಮಾಡ್ತಾ ಇದ್ದಾರೆ. ಭಾರತ ದೇಶದ ಜನರದ್ದು ಚಿಂತನೆ ಮಾಡುವಂತ ಪ್ರಧಾನಿ. ಹೆಂಡತಿ, ಮಕ್ಕಳ, ಸಂಸಾರ, ಹೊಲ, ಮನಿ, ಗಾಡಿ ಏನು ಅವಶ್ಯಕತೆ ಇಲ್ಲ ಈ ಮನುಷ್ಯಾಗ. ಬರೀ ನನ್ನ ದೇಶ, ನನ್ನ ದೇಶದ ಜನರ ಸಲಗ ಒಳ್ಳೆ ಮಾಡುವಂತ ಭಾವನೆ ಇಟ್ಕೊಂಡು ಕೆಲಸ ಮಾಡುವಂತ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು. ಏನು ರಾಹುಲ್ ಗಾಂಧಿ ಮತ್ತೊಬ್ರು ಮಾತಾಡ್ರು, ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೊರಗಿಂದ ಬಂದವರು, ಅವ್ರಿಗೆ ಯಾಕೆ ಇದು ಮಾಡ್ತೀರ? ನಮ್ಮ ಮಂಗಲಾಕ ಮನ್ಕ ಒಂದ್ ಕಡೆ ಹೇಳ್ರು, ನೀವು ಆ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ಸಂಸದರು ಮಾಡಕ್ಕಿಲ್ಲ ಅನ್ನಕತ್ತೀರಿ, ಅವ್ರಿಗೆಲ್ಲ ತಪ್ಸಾಕ್ ಬರೀ ಹೊರಗಿನವ್ರು ಅಂತ ಹೇಳಿ ಸುಳ್ಳು ಮಾತಾಡ್ಕದಾರ ಅವ್ರು. ಅದು ಅವ್ರಿಗೆ ತಪ್ಸಾಕ್ ಎಲ್ಲಾರ ನೀವು ತಪ್ಪು ಮಾಡ್ರ, ಈ ದೇಶದ ಪ್ರಧಾನಿ ಇಟ್ಲಿ ಅವ ಆಗ್ತಾನ. ಪ್ಯಾರ್ ಕಾ ವಾದ 50-50, ಅರ್ಧ ಇಂಡಿಯಾ ಅರ್ಧ ಇಟ್ಲಿ.
ಚಾಕ್ಕಿಂತ ದೊಡ್ಡ ಬಿಸಿ ಕಿಟ್ಲಿ ಅಂತ, ಅದು ಇಟ್ಲಿದ ಕಿಟ್ಲಿ ತರಬೇಡ್ರಿ, ನಿಮ್ ಕೈ ಮುಗಿದು ವಿನಂತಿ ಮಾಡ್ತೇನೆ. ತಾವೆಲ್ಲರೂ ಕೂಡ ಇದು ಚಿಂತನೆ ಮಾಡಬೇಕು. ದೇಶ, ಧರ್ಮ, ಸಂಸ್ಕೃತಿ ಉಳಿಬೇಕಾದ್ರ, ನಮ್ಮ ದೇಶಕ್ಕೆ ಗೌರವ ಕೊಟ್ಟಿರುವಂತ ನರೇಂದ್ರ ಮೋದಿ ಅವ್ರ ಕೈ ಬಲ ಪಡಿಸ್ಬೇಕಾದ್ರ ಬರುವಂತ 7ನೇ ತಾರೀಕ ನಾವೆಲ್ಲರೂ ಕೂಡ ಗೋಕಾಕದಾಗ ನನಗೆ ಚಿಂತನೆ ಇಲ್ಲ, ಇದು ಕಾರ್ಯಕ್ರಮ ಮಾಡೋದಂತ ಮಾಡಾಕದೇನು ಎಲ್ಲ ಕಡೆ. ಇಲ್ಲರ ಮತ್ತೆ ಬಿಜೆಪಿ ಅವ್ರು ಬಂದಿಲ್ಲ, ಕಾರ್ಯಕ್ರಮ ಮಾಡಿಲ್ಲ ಅಂತ. ಇಲ್ಲಿ ರಮೇಶ್ ಜಾರಕಿಹೊಳಿ ಇದಾರ, ಇಲ್ಲಿ ಏನು ಅವ್ರು ಒಂದು ಏನಾರು ಮಾಡ್ರು ಮನ್ಸ ಅದು ಬಹುಶಃ ಮತ್ತೆ ದೇವರು ಚೇಂಜ್ ಮಾಡ್ತಿರ್ಬೋದು ವರ ಕೊಟ್ರೆ. ಇಲ್ಲಿ ಚೇಂಜ್ ಆಗಂಗಿಲ್ಲ ಗಾಡಿ, ಒಮ್ಮೆ ಮಾತಾಡ್ರೆ ಮುಗೀತದ. ನಾ ಮಾಡವ ಅಂದ್ರೆ ಮಾಡವ. ಅವ್ರು ಹೇಳಿದ್ದ ಫೈನಲ್, ರಮೇಶ್ ಜಾರಕಿಹೊಳಿ ಹೇಳಿದ್ದ ಫೈನಲ್. ಅದಕ್ಕೆ ಪ್ರಾರಂಭದಾಗ ಹೇಳಿದ ನನ್ನ ಇದ ರಮೇಶ್ ಜಾರಕಿಹೊಳಿ ಅವ್ರ ಪ್ರತಿಷ್ಠೆ ಚುನಾವಣೆ ಗೋಕಾಕದಿಂದ 70,000 ತ್ಯಾಗ ಬರಬಾರ್ದು ಅಂತ ಕೈ ಮುಗಿದು ವಿನಂತಿ ಮಾಡೋದ ನನ್ನ ಧರ್ಮ ಅಂತ ಮಾಡಾಕದೇನ. ನನಗೂ ಗೊತ್ತೈತೆ ನನ್ನ ಭಾಷೆಯಿಂದ ಇಲ್ಲಿ ಏನು ಪರಿಣಾಮ ಆಗೋದಿಲ್ಲ, ಎಲ್ಲ ಪರಿಣಾಮ ಅಲ್ಲೇ ಆಗೋದಿಲ್ಲ. ಆದ್ರೂ ಸಂಜಯ್ ಪಾಟೀಲ್ ಬಂದು ಮಾತಾಡುದ ಹೋದಂತ ಅನ್ಬಾರ್ದು. ನಾನು ಪಕ್ಷದ ಒಬ್ಬ ಕಾರ್ಯಕರ್ತ, ನಂದು ಡ್ಯೂಟಿ ನಾ ಮಾಡಾಕದೇನ, ನನಗ್ ಗೊತ್ತಿಲ್ಲ ಏನಾಗೋದೈತೆ ಅಂತ. ಈಗ ಅವ್ರು ಬಂದು ಎದ್ದು ಹೇಳ್ರು ನೋಡ್ರಿ ಸೂರ್ಯ ಹೋಯ್ತಂತ ನೀವೆಲ್ಲರೂ ಒಪ್ಕೋತಾರೆ, ನನಗೆ ಗೊತ್ತೈತಿ. ಇಷ್ಟು ಭಕ್ತಿ ಮತ್ತು ಇಷ್ಟು ಪ್ರೀತಿ ಇದೆ ನಿಮ್ದ. ಈ ಭಕ್ತಿ ಪ್ರೀತಿ ಹಿಂಗೆ ಇಡ್ರಿ. ಅವ್ರ ಕೈ ಬಲಪಡಿಸ್ಬೇಕಾದ್ರ ನರೇಂದ್ರ ಮೋದಿ ಅವ್ರ ಪ್ರಧಾನಮಂತ್ರಿ ಮಾಡೋ ಸಲಾಗ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ತಾವೆಲ್ಲರೂ ಕೂಡಿ ಸಂಸದರು ಮಾಡಿ ದಿಲ್ಲಿಗೆ ಕಳ್ಸ್ರಿ. ನಾ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ನಿಮ್ ಪರವಾಗಿ ಒಂದು ವಿನಂತಿ ಮಾಡ್ತೇನೆ. ಯಾಕಂದ್ರ ನಾ ನೋಡಿದ್ದ ಈಗೇನ್ ನಮ್ಮ ಅಭ್ಯರ್ಥಿಗಳು ಅದಾರ ನಮ್ಮ ವಿರೋಧ, ಅವ್ರ ಕಡೆ ಬ್ಯಾರೆ ಏನು ಶಸ್ತ್ರ ಇಲ್ಲ. ಅವ್ರು ಹೋಗಿ ಅಲ್ಲಿ ನಾ ಕೆಲಸ ಒಳ್ಳೇದ್ ಮಾಡ್ತೇನೆ ಅಂತ ಹೇಳಂಗಿಲ್ಲ. ಅವ್ರು ಹೇಳೋದೇನ, ನಿಮ್ ಮನಿ ಮಗ, ನಾ ನಿಮ್ಮವ. ನಾ ಕೇಳಿ ಎಷ್ಟು ಮನಿ ಮಗ ಆಗವಪ್ಪ ನೀ? ಈಗ ಒಂದು ಡೈಲಾಗ್ ಫಿಕ್ಸ್, ನಿಮ್ ಮನಿ ಮಗ ಅಲ್ಲ, ನಾನು ಎತ್ತಿನ ನೊಗ ಐತಿ. ಇದೊಂದ. ಮತ್ ಎರಡನೇದ ದುಡ್ಡು ಹಂಚಿ ನಾ MLA ಆಗ್ತಾನೋ ನಾ ಚುನಾವಣೆ ಗೆಲ್ತೇನಂತ ಅಹಂಕಾರ ಇದೆ. ಆದ್ರೆ ಅವು ದುಡ್ಡು ಎಲ್ಲ ಬರುವ ಇಲ್ಲಿಗಲ್ ಅಂದ್ರೆ ಕಾನೂನು ಬಾಹ್ಯ ರೀತಿಯಿಂದ ತಗೊಂಡು ಬರುವಂತ ಒಂದು ಸವಯ ಐತೆ ಅವ್ರು. ಬೆಂಗಳೂರ್ದಾಗ ಒಬ್ರು ದೊಡ್ಡ ನಾಯಕರಿದ್ದಾರೆ, ಅವರ ಬ್ಯಾಂಕ್ದಿಂದ ಎಷ್ಟು ಬೇಕಷ್ಟು ಲೋನ್ ಕೊಡ್ತಾರೆ ಇವ್ರು. ನೀ ತಗೊಂಡು ಬ್ಯಾಂಕ್ ಹಾಳಾಗ್ಲಿ, ಕರ್ನಾಟಕ ಹಾಳಾಗ್ಲಿ, ನೀ ಆರಾಮಾಗಿರು, because I love you. ನೀ ಆರಾಮಾಗಿರ್ಬೇಕು. ನಿನ್ನ ಮುಖದಲ್ಲಿ ಇರುವಂತ ನೋವು ನೋಡೇ ನನ್ನ ಗಾಡಿ ಮುಂದೆ ಓಡ್ತೇನೆ.
ನಿಮ್ಗೆ ಏನು ಬೇಕಾದ್ರೆ ಹೇಳಿ, ನಾ ಕೊಡ್ತೇನೆ. ಹಂಗೆ ಬ್ಯಾಂಕ್ದಿಂದ ದುಡ್ಡು ಕೊಟ್ಟ ಕೊಡಾಕದಾರ ಹೈದೇ ಇಲ್ಲ ಅಲ್ಲಿ. ನಾ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ವಿನಂತಿ ಮಾಡೋದ, ಈ ಬ್ಯಾಂಕ್ನವ್ರು ಏನು ಕಾನೂನು ಬಿಟ್ಟು ಕೆಲಸ ಮಾಡ್ತಾ ಇದಾರಲ್ಲ, ಅದಕ್ಕೆ ಸ್ವಲ್ಪ CBI enquiry ಹಾಕಿ ಇಂಥ ಕೆಲ್ಸಗಳು ನಿಲ್ಬೇಕಂತ ನಾಳೆ ಪ್ರಯತ್ನ ಮಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಮತ್ತು ಬ್ಯಾಂಕ್ದವರು ಯಾರು ಆ ಥರ ಮಾಡ್ತಾರಲ್ಲ ಇಲ್ಲಿ ಬೆಳಗಾವಿ ಜಿಲ್ಲೆದಾಗ, ನನ್ಗೆ ಗೊತ್ತೈತಿ, MLA ಎಲೆಕ್ಷನ್ದಾಗೂ ನಡೀತೈತಿ, ಈಗೂ ನಡೀತೈತಿ. ಅದು ಅವ್ರಿಗೆ ದುಡ್ಡು ಇಲ್ಲ ಅನ್ನಂಗಿಲ್ಲ, ಏನೈತಿ ಭಾನ್ಗಡ್ ನನ್ಗೆ ಗೊತ್ತಾಗಂಗಿಲ್ಲ. ಅದು ಏನು ಹೇಳ್ತಿದ್ರು ನಮ್ಮ Basanagouda Patil dash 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 ಅಂತ, ನಾನು ಅದು ಡ್ಯಾಶ್ ಇದು ಉತ್ತರ ಸಿಕ್ಕಿಲ್ಲ. ಆ ಥರ ಅವ್ರಿಗೆಲ್ಲರೂ ಹೂ ಅಂತಾರ. ನಾವೆಲ್ಲ ಕಾಗದ ಕೊಟ್ಟರು ನಮ್ಮ ರೈತರ ಒಂದ್ 2 ಲಕ್ಷ ರೂಪಾಯಿ ಲೋನ್ ಕೇಳ್ರು ಬೇಗ ಸಿಗಂಗಿಲ್ಲ, ಇವ್ರಿಗೆ ನೂರಾರು ಕೋಟಿ ಸಿಗ್ತೈತಿ. ಇಂಥದ್ದು ಲಿಂಬೆ ಹಣ್ಣು ಇವ್ರ ಕಡೆ ಐತೆ ಅಂತ ನನಗೆ ಪ್ರಶ್ನೆ. ಆಳು ನಿಂದಬೇಕು ಅಂದ್ರೆ ಅದು ಇಂಥ ಕೆಟ್ಟ ಘಟನೆಗಳು ನಡ್ಯಾಕ ಸಾಧ್ಯ ಇಲ್ಲ. ಅದು ಇಲ್ಲಿ ಗೋಕಾಕ್ ಅರಬಾವಿಯಾಗ ನಡೆಯಂಗಿಲ್ಲ.